Hey guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಅಂದರೆ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಆ್ಯಕ್ಚುಲಿ ನ್ಯೂ ಮಮ್ಸ್ ಏನಾದರೂ ಇದ್ದರೆ ಸೊ ಯೂಸ್ ಆಗೇ ಆಗುತ್ತೆ. ಅದರಲ್ಲೂ ನಿಮ್ಮ ಮಗು ಏನಾದರೂ 1 ತಿಂಗಳು, 2 ತಿಂಗಳು, ಇಲ್ಲ 3 ತಿಂಗಳು, ಇಲ್ಲಾಂದರೆ ಇವಾಗ ಮೊದಲನೇ ಮಗು ಅಂತ ಏನಾದ್ರು ಇದ್ದರೆ ಸೊ ತುಂಬಾ ಯೂಸ್ ಆಗುತ್ತೆ ಈ ವಿಡಿಯೋ ಬಂದ್ಬಿಟ್ಟು. ಅದೇ ನೈಟ್ ಫುಲ್ ಮಲ್ಕೊಳ್ಳೋದೆಲ್ಲ ಅಳ್ತಾನೆ ಇರುತ್ತೆ, ತೊಟ್ಲಲ್ಲಿ ಹಾಕಿ ತೂಗ್ತಾನೇ ಇರಬೇಕು, ಇಲ್ಲಾಂದ್ರೆ ಯಾರು ಒಬ್ರು ಎತ್ಕೊಂಡಂಗೆ ಇರಬೇಕು, ತೊಡೆ ಮೇಲೆ ಮಲಗಿಸ್ಕೊಂಡು ತೂಗ್ತಾನೆ ಇರಬೇಕು, ಮಾತಾಡ್ಸ್ತಾನೆ ಇರಬೇಕು, ಇಲ್ಲಾಂದ್ರೆ ಅಳ್ತಾನೆ ಇರ್ತಾಳೆ, ನೈಟ್ ಎಲ್ಲ ನಿದ್ದೆನೇ ಕೊಡೋದಿಲ್ಲ. ನಾನೇನು ಹೇಳ್ತೀನಿ ಅಂದರೆ, ಬಟ್ ನನಗೆ ಆ ರೀತಿ ಯಾವುದು ಟೆನ್ಷನ್ ಇಲ್ಲ. ನನ್ನ ಮಗಳು ಆರಾಮಾಗಿ ನೈಟ್ ಪೂರ್ತಿ ನಿದ್ದೆ ಮಾಡ್ತಾಳೆ. ಸೊ ನನಗೂ ಹುಟ್ಟಿದಾಗ ಅದು ಟೆನ್ಷನ್ ಇತ್ತು, ಬಟ್ ನಾನು ಅದಕ್ಕೆ ಒಂದು ಸಜೆಷನ್ ಕಂಡಿಡ್ಕೊಂಡಿದ್ದೀನಿ, ಅದಕ್ಕೋಸ್ಕರ ನನಗೂ ಯಾವುದು ಪ್ರಾಬ್ಲಮ್ ಇಲ್ಲ. ಅವಳು ಹುಟ್ಟಿದಾಗ ನೈಟ್ ಎಲ್ಲ ಅಳ್ತಾನೆ ಇದ್ಲು, ಬೆಳಗ್ಗೆ ಆಯಿತು ಅಂದ್ರೆ ನಿದ್ದೆ ಮಾಡ್ತಾಯಿದ್ಲು, ನೈಟ್ ಅಳ್ತಾನೆ ಇದ್ಲು, ತೂಗಿ ತೂಗಿ ಸಾಕಾಯಿತು, ನಮಗೂ ಕೂಡ ನಿದ್ದೆ ಮಾಡ್ತಿರ್ಲಿಲ್ಲ. ಅದು ಟಿಪ್ಸ್ ಏನಪ್ಪ ಅಂತಂದರೆ, ಆ ಟಿಪ್ಸ್ ನಿಮಗೂ ಹೇಳ್ತೀನಿ, ನೀವು ಕೂಡ ಫಾಲೋ ಮಾಡಿ, 100% ವರ್ಕ್ ಆಗೇ ಆಗುತ್ತೆ. ಸೊ ಇವಾಗ ಆ ಪ್ರಾಬ್ಲಮ್ ನನಗಿಲ್ಲ, ನನ್ನ ಮಗಳು ನೈಟ್ ನಿದ್ದೆ ಮಾಡ್ತಾಳೆ, ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಸೊ ನೀವು ಹೇಳ್ಬೋದು, ಹಾಗಾದ್ರೆ ನಿನ್ನ ಮಗಳು ನೈಟ್ ನಿದ್ದೆ ಮಾಡ್ತಾಳೆ, ಬೆಳಗ್ಗೆ ಎಲ್ಲ ಏನು ಎದ್ದು ಕೂತಿರ್ತಾಳ ಅಂತ ಕೇಳ್ತೀರಾ. ಹೌದು, ಬೆಳಗ್ಗೆ ಏನು ಎದ್ದು ಕೂತಿರಲ್ಲ, ಸ್ನಾನ ಬಿಸಿ ಬಿಸಿ ಸ್ನಾನ ಮಾಡಿಸ್ಕೊಡ್ತಾರೆ, ಅವಾಗಲೂ ಕೂಡ ಅಷ್ಟೇ ಚೆನ್ನಾಗಿ ಫೀಡ್ ಮಾಡಿಸ್ತೀನಿ. ಅವಾಗಲೂ ಕೂಡ ಅಂದರೆ ಮಸಾಜ್ ಮಾಡಿರ್ತೀವಲ್ಲ, ಬೇಬಿಗೆ ಮಸಾಜ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ನಾವು ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಿದ್ದೆ ಮಾಡ್ತವೆ. ಅವಕ್ಕೆ ಮೈಕೈ ನೋವೆಲ್ಲ ಇರ್ತವೆ. ಸೊ ಮಸಾಜ್ ಮಾಡೋದ್ರಿಂದ ಮೈಕೈ ನೋವು ಅನ್ನೋದು ಎಲ್ಲ ಫುಲ್ಲು ಕಡಿಮೆ ಆಗಿಬಿಡುತ್ತೆ. ಮತ್ತು ಬಾಡಿ ಕೂಡ ರಿಲ್ಯಾಕ್ಸ್ ಅನ್ನೋದು ಸಿಗುತ್ತೆ, ಚೆನ್ನಾಗಿ ನಿದ್ದೆ ಮಾಡ್ತವೆ. ಸೊ ನನ್ನ ಮಗಳು ಕೂಡ ಬೆಳಗ್ಗೆ ಹೊತ್ತು ಎದ್ದೊಳ್ತಾಳೆ, ಎದ್ದೊಳಲ್ಲ ಅಂತ ಅಲ್ಲ. ಇವಾಗ 9 ಗಂಟೆಗೆ ಎದ್ದೊಳ್ತಾಳೆ, 9 ಗಂಟೆಗೆ ಎದ್ರು ಎದ್ದೊಳ್ಬೋದು, ಇಲ್ಲ 6 ಗಂಟೆಗೆ ಎದ್ದೊಳಿದ್ರು ಎದ್ದೊಳ್ಬೋದು. ಎದ್ದೊಳ್ತಾಳೆ. ಎದ್ದಿದ ತಕ್ಷಣನೇ ನಾವು ಅವಳಿಗೆ ಜಾಕಾಯಿ ಅಂತ ಬರುತ್ತೆ, ಜಾಕಾಯಿನ ತಾಯಿ ಎದೆ ಹಾಲಲ್ಲಿ ತೇದ್ಬಿಟ್ಟು ತಿನ್ನಿಸ್ತೀವಿ. ಸೊ ಅದನ್ನು ಕೊಟ್ಬಿಟ್ಟು ಹಂಗೆ ಫೀಡ್ ಮಾಡಿಸ್ಬಿಟ್ಟು ಮಲಗಿಸ್ಬಿಡ್ತೀನಿ. ಆವಾಗಲೂ ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟು ಮಲ್ಕೊಬಿಡ್ತಾಳೆ. ಒಂದೊಂದು ದಿನ ಜಾಕಾಯಿ ಕೊಡ್ತೀವಿ, ಒಂದೊಂದು ದಿನ ಬಜೆ ಕೊಡ್ತೀವಿ, ಒಂದೊಂದು ದಿನ ಅರ್ಶಿನ ಕೊಂಬು ಬರುತ್ತೆ ನೋಡಿ, ಅದನ್ನು ಕೊಡ್ತೀವಿ. ಸೊ ಇದನ್ನು ಕೊಡಬೇಕು ಮಕ್ಕಳಿಗೆ, ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಸೊ ಸ್ನಾನ ಮಾಡಿಸ್ಬಿಟ್ಟು ನಮ್ಮಮ್ಮ ಕೊಟ್ಬಿಡ್ತಾರೆ. ಅವಕ್ಕೆ ಆವಾಗ ನಾನು ಚೆನ್ನಾಗಿ ಅದಕ್ಕೆ ಏನೇನು ಮಾಡಬೇಕು ಎಲ್ಲ ಮಾಡಿ, ಕ್ರೀಮು ಮತ್ತು ಕಣ್ಕಪ್ಪು ಪೌಡ್ರು ಎಲ್ಲ ಹಾಕಿ ಅವಳಿಗೆ ನಾನು ಬಟ್ಟೆ ಎಲ್ಲ ಹಾಕಿ ನೀಟಾಗಿ ಫೀಡಿಂಗ್ ಮಾಡಿ, ಫೀಡ್ ಮಾಡಾದ್ಮೇಲೆ ಅವಳನ್ನ ಚೆನ್ನಾಗಿ ತೊಟ್ಲಲ್ಲಿ ತೂಗಿಸಿ ಮಲಗಿಸ್ತೀನಿ. ಆವಾಗ ಚೆನ್ನಾಗಿ ನಿದ್ದೆ ಮಾಡ್ತವೆ. ಆಮೇಲೆ ನೆಕ್ಸ್ಟ್ ದಿನ ನಾನು ಊಟ ಟೈಮ್ ಆಗುತ್ತೆ, ಊಟ ಟೈಮ್ಗೆ ಊಟ ಮಾಡಿಕೊಂಡು ಹೋಗೋಷ್ಟರಲ್ಲಿ ಅವಳು ಒದಾಡ್ತಾ ಇರ್ತಾಳೆ. ಆವಾಗಲೂ ಕೂಡ ಅನ್ಕೋತೀನಿ ಫೀಡಿಂಗ್ ಅಂದರೆ ಅವಳಿಗೆ ಹೊಟ್ಟೆ ಹಸ್ದಾಗ ಒದಾಡ್ತಾ ಇರ್ತಾಳೆ, ಇಲ್ಲ ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಸೊ ಅವಾಗೂ ಫೀಡ್ ಮಾಡಿಸ್ತೀನಿ. ಮತ್ತು ಅವಳು ಆಟ ಆಡ್ತಾ ಇರ್ತಾಳೆ, ಆಟ ಆಡೋ ಟೈಮ್ ಅಂತ ಬಿಟ್ಬಿಡ್ಬೇಕು, ಯಾವಾಗಲೂ ತೂಗಿ ತೂಗಿ ಮಕ್ಕಳನ್ನ ಮಲಗಿಸ್ಬಾರ್ದು. ಸೊ ಅವು ಪಾಡ್ಗೆ ಅವು ಆಟ ಆಡ್ತಾ ಇರ್ತವೆ, ಏನು ಅಳ್ಳಿಲ್ಲ ಅಂದರೆ ಅವನ್ನ ನೀವು ಮುಟ್ಟೋಕ್ಕೆ ಹೋಗ್ಬೇಡಿ. ನನ್ನ ಮಗಳು ಏನಂತಂದರೆ ಅವಳ ಪಾಡ್ಗೆ ಅವಳು ಎದ್ದಿರ್ತಾಳೆ, ಆಟ ಆಡ್ತಾ ಇರ್ತಾಳೆ, ಏನಾದರೂ ಹೊಟ್ಟೆ ಹಸ್ದಾಗ ಅಳ್ತಾಳೆ, ಅವಾಗ ಹೋಗಿ ಫೀಡಿಂಗ್ ಮಾಡ್ತೀನಿ. ಮತ್ತು ಅತ್ತಾಗ ಅವಳು ಆಟ ಆಡ್ತಾ ಇರ್ತಾಳಲ್ಲ, ಅವಾಗ ನಾನು ಹೋಗಿ ಮುಟ್ಟೋದಕ್ಕೆ ಹೋಗಲ್ಲ ಅವಳನ್ನ. ಮುಟ್ಬಿಟ್ರೆ ಏನು ಮಾಡ್ತಾಳೆ ಅಂದರೆ ಅವಳು ನನ್ನೇ ಮಾತಾಡ್ಸ್ತಾ ಇರ್ಬೇಕು, ಬಂದು ಬಂದು ಮಾತಾಡ್ಸ್ತಾ ಇರ್ಬೇಕು ಅಂತ ಅವಳು ಅದನ್ನೇ ಕೇಳ್ತಾಳೆ. ಅದಕ್ಕೆ ನಾನು ಅವಳನ್ನ ಮುಟ್ಟೋದಿಕ್ ಹೋಗಲ್ಲ. ಸೊ ಅವಳ ಪಾಡ್ಗೆ ಅವಳು ಚೆನ್ನಾಗಿ ಆಟ ಆಡ್ತಾಳಲ್ಲ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಡ್ತೀನಿ. ಅವಳು ಇವಾಗ ಅದೊಂದು ಕಲ್ತ್ಕೊಬಿಟ್ಟಿದ್ದಾಳೆ. ಇವಾಗ ಯಾರು ಬಂದು ಒಬ್ರು ಅವಳನ್ನ ಮಾತಾಡ್ಸ್ತಾ ಇರ್ಬೇಕು, ಮಾತಾಡ್ಸಿಲ್ಲ ಅಂದ್ರೆ ಅಳೋದು, ಇಲ್ಲಾಂದ್ರೆ ಯಾರೋ ಪಕ್ಕದಲ್ಲಿ ಹೋಗಿ ನಿಂತ್ಕೋಬೇಕು. ಅವಳಿಗೆಲ್ಲ ಗೊತ್ತಾಗ್ಬಿಡುತ್ತೆ, ಆವಾಗಲೇ ಐಡೆಂಟಿಫೈ ಮಾಡ್ತಾಳೆ ಅವಳು. ಪಕ್ಕದಲ್ಲಿ ನಿಂತಿದೀವಿ ಅಂತ ಅನ್ನೋದು ಗೊತ್ತಾಗುತ್ತೆ, ಮತ್ತೆ ನಾವು ಅವಳಿಗೆ ಮಾತಾಡ್ತೀವಿ ಅನ್ನೋದು ಗೊತ್ತಾಗುತ್ತೆ. ನಾವು ಮಾತಾಡುವಾಗ ಅವಳು ಕೂಡ ರಿಯಾಕ್ಟ್ ಮಾಡ್ತಾಳೆ, ಎಲ್ಲ ಇದ್ ಮಾಡ್ತಾಳೆ. ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಾ ಇದೆ ಅವಳಿಗೂ ಕೂಡ. ಅದಕ್ಕೆ ಅವಳು ಆವಾಗ ನಾನು ಅವಳನ್ನ ಮುಟ್ಟೋದಿಕ್ ಹೋಗಲ್ಲ, ಮುಟ್ಬಿಟ್ರೆ ಅವಳು ಅಳ್ತಾಳೆ. ಇವಾಗ ಮುಟ್ಬಿಟ್ಟು ಏನಾದ್ರು ಹೊರಗಡೆ ಬಂದ್ಬಿಟ್ರೆ ನಾನು ಆವಾಗಲೇ ಅಳು ಶುರು ಮಾಡ್ಬಿಟ್ಟಿರ್ತಾಳೆ ಅವಳು, ಆ ಅಂತ ಅಳ್ತಾ ಇರ್ತಾಳೆ, ಎತ್ಕೊಳ್ಳಿ ಅಂತ ಅಳ್ತಾ ಇರ್ತಾಳೆ, ಇಲ್ಲಾಂದ್ರೆ ಬಂದ್ ಮಾತಾಡ್ಸ್ಲಿ ಅಂತ ಹೇಳ್ತಾಳೆ. ಮತ್ತೆ ಅಳ್ವಾಗ ನಾನೇನಾದ್ರು ಒಳಗಡೆ ಹೋಗಿ ಮಾತಾಡ್ಸಿದ್ರೆ ಅವಳನ್ನ, ಓ ಆವಾಗ ಚೆನ್ನಾಗ್ ಆಗ್ಬಿಡ್ತಾಳೆ ನಕ್ಕೊಂಡು. ಸೊ ಅದಕ್ಕೋಸ್ಕರ ಅವಳು ಆಡೋ ಟೈಮಲ್ಲಿ ಆಡ್ಬೇಕಲ್ವಾ, ಸೊ ಅದಕ್ಕೆ ನಾವು ಅದನ್ನೇ ಅಭ್ಯಾಸ ಮಾಡಿದ್ರೆ ಮಕ್ಳು ಅದನ್ನೇ ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತವೆ. ಸೊ ಅದಕ್ಕೆ ನಾನು ಅವಳಿಗೆ ಆ ಥರ ಅಭ್ಯಾಸ ಮಾಡೋದಿಲ್ಲ, ಆಡೋ ಟೈಮ್ಗೆ ಆಡ್ಲಿ ಅಂತ ಬಿಟ್ಬಿಡ್ತೀನಿ. ಅವಳು ಯಾವಾಗ ಜಾಸ್ತಿ ಅಳಕ್ ಶುರು ಮಾಡ್ತಾಳೋ ಆವಾಗ ಹೋಗ್ಬಿಟ್ಟು ಫೀಡಿಂಗ್ ಮಾಡ್ತೀನಿ. ಅಲ್ಲಿ ಫೀಡಿಂಗ್ ಮಾಡ್ಬೇಕಾದ್ರೇ ಅವಳಿಗೆ ನಿದ್ದೆ ಬಂದ್ಬಿಟ್ಟಿರುತ್ತೆ. ನಿದ್ದೆ ಬಂದಾಗ ಅವಳು ಮಲ್ಕೊಬಿಡ್ತಾಳೆ. ಏನ್ ಗೊತ್ತಾ, ಮಕ್ಳು ಆಟಾಡ್ತಾ ಆಟಾಡ್ತಾ ಅವಕ್ಕೆ ಆಯಾಸ ಅನ್ನೋದು ಜಾಸ್ತಿ ಆದಾಗ, ಸ್ಟ್ರೆಸ್ ಜಾಸ್ತಿ ಆದಾಗ ನಿದ್ದೆ ಅನ್ನೋದು ಚೆನ್ನಾಗ್ ಬರುತ್ತೆ. ಸೊ ಅವಾಗ ನಿದ್ದೆ ಮಾಡ್ತವೆ. ನೀವೇನಾದ್ರೂ ಎತ್ಕೊಂಡು ತೂಗೋದು, ಯಾವಾಗ್ಲೂ ಮಲಗುತ್ತಂಗೆ ಇರ್ಬೇಕು, ಮಲಗಿಸ್ತಾನೆ ಇರ್ಬೇಕು ಅಂತ ತೂಗ್ತಾ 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 ಮಲಗಿಸ್ತಾ ಇದ್ರೆ ಮಕ್ಳುಗಳು ನೈಟ್ ನಿದ್ದೆ ಮಾಡೋದಿಲ್ಲ, ಅಳ್ತಾ ಇರ್ತವೆ. ಇದೊಂದು ಟಿಪ್ಸು. ಮತ್ತೆ ಮೊದಲೇ ಟಿಪ್ಸ್ ಆಯ್ತು. ಎರಡನೇ ಟಿಪ್ಸ್ ಏನು ಅಂತ ಅಂದ್ರೆ, ಸೊ ನಾನು ನಿಮ್ ತರನೇ ಆವಾಗ್ಲೇ ಯೋಚನೆ ಮಾಡ್ತಾ ಇದ್ದೆ, ಅವಳನ್ನ ತೂಗಿ ತೂಗಿ ಸಾಕಾಯ್ತು, ಹೆಂಗಪ್ಪ ಮಲಗಿಸೋದು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ತೂಗಿ ತೂಗಿ ನಮ್ಗೆ ಕಾಲ್ ನೋವು ಬಂದ್ಬಿಡ್ತವೆ, ಸೊಂಟ ನೋವು ಬಂದ್ಬಿಡ್ತವೆ ಅಂತ ಅನ್ಕೊಂಡು ನಾನು ಸುಮ್ನೆ ಆಗ್ಬಿಡ್ತಾ ಇದ್ದೆ. ಏನ್ ಹೊಸಿ ನೋವು ಬತ್ತಿತ್ತಾ, ಅದಕ್ಕೆ ನನ್ಗೂನು ಆಯ್ತಿರ್ಲಿಲ್ಲ. ಅವಾಗ ಡೆಲಿವರಿ ಟೈಮ್ ಆದ್ಮೇಲೆ ನಾವು ಡಿಸ್ಚಾರ್ಜ್ ಆಗಿ ಬರ್ತೀವಲ್ಲ, ಅಲ್ಲಿ ನನ್ಗೆ ವಿಟಮಿನ್ D3 ಅನ್ನೋದನ್ನ ಬರ್ಕೊಟ್ಟಿದ್ರು ಮಕ್ಳಿಗೆ ಹಾಕಿ ಅಂತ ಹೇಳ್ಬಿಟ್ಟು. ಮತ್ತೆ ಮಗು ಏನಾದ್ರು ಅಳೋಕ್ ಶುರು ಮಾಡಿದಾಗ ಕೋಲಿಕ್ ಅಂತ ಬರುತ್ತೆ, ಕೋಲಿಕ್ ಪೇನ್ ಅಂತ ಹೇಳ್ಬಿಟ್ಟು ಅದೊಂದು ಕೊಡಿ ಅಂತ ಬರ್ದ್ಕೊಟ್ಟಿದ್ರು. ಸೊ ನಾನು ವಿಟಮಿನ್ D3 ಮತ್ತೆ ಕೋಲಿಕ್ ಪೇನ್ದು ಎರಡು ಕೂಡ ತಗೊಂಡಿದ್ರೆ, ವಿಟಮಿನ್ D3 ಅನ್ನೋದನ್ನ ನೀವು ಮಕ್ಳಿಗೆ ಕಂಪಲ್ಸರಿ ಹಾಕ್ಲೇಬೇಕು. ಬೆಳಿಗ್ಗೆ ಇಲ್ಲಾಂದ್ರೆ ಮಧ್ಯಾಹ್ನ ಇಲ್ಲಾಂದ್ರೆ ಸಂಜೆ ಯಾವ್ದಾದ್ರು ಒನ್ ಟೈಮ್ ಹಾಕಿ. ಮಗುಗೆ ವಿಟಮಿನ್ D3 ಅನ್ನೋದು ತುಂಬಾನೇ ಇಂಪಾರ್ಟೆಂಟು. ಇವಾಗ ಚಳಿ ಮಳೆ ಎಲ್ಲ ಬರ್ತಿರೋದ್ರಿಂದ ಮಕ್ಳನ್ನ ಬಿಸ್ಲಿಗೆ ಇಡೋದಿಕ್ ಆಗೋದಿಲ್ಲ, ಯಾಕಂದ್ರೆ ಬಿಸಿಲು ಜಾಸ್ತಿ ಬರ್ತಾನೂ ಇಲ್ಲ. ನೀವು ಅದು ಬಿಸಿಲಿಗೆ ಇದಾಗೋದಕ್ಕೋಸ್ಕರನೇ ಅದು ವಿಟಮಿನ್ D3 drops ಅಂತ ಹೇಳೋದು. ಸೊ ಅದನ್ನ ಮಕ್ಳಿಗೆ ಕೊಡ್ಲೇಬೇಕಾಗುತ್ತೆ. ವಿಟಮಿನ್ D3 ಡ್ರಾಪ್ಸ್ನ ನೀವು 1 ವರ್ಷದವರೆಗೂ ಮಕ್ಳಿಗೆ ಕೊಡ್ಲೇಬೇಕು. ಅದು ಬಿಸಿಲಿಗೆ ಇಡಿಲಿ ಇಡಿದೆ ಹೋಗ್ಲಿ, ವಿಟಮಿನ್ D3 drops ಮಕ್ಳಿಗೆ ಕೊಡ್ಲೇಬೇಕು, ಕಂಪಲ್ಸರಿ ಯೂಸ್ ಆಗೇ ಆಗುತ್ತೆ. ಸೊ ಅದೊಂದು ಕೊಟ್ಟಿದ್ರು, ನಾನು ಅದನ್ನ ದಿನಾನು ಯೂಸ್ ಮಾಡ್ತೀನಿ ನನ್ನ ಮಗಳಿಗೆ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಕೋಲಿಕ್ ಪೇನ್ದು ಕೂಡ ಕೊಟ್ಟಿದ್ರು. ಕೋಲಿಕ್ ಪೇನ್ದು ಬಂದ್ಬಿಟ್ಟು ನಾನು ಅವಳಿಗೆ ಅವ್ರು ಹೇಳಿದ್ರು, ನಿನ್ ಮಗಳು ಜಾಸ್ತಿ ಹತ್ತಾಗ ಹಾಕಿ ಅಂತ ಕೊಟ್ಟಿದ್ರು. ನಾನು ಇವಳು ಅಳ್ತಾನೆ ಇದ್ಲಲ್ಲ, ನಿದ್ದೆ ಕೊಡ್ತಿರ್ಲಿಲ್ವಲ್ಲ ನಮಗೂ ನೋಡುಮ ಅಂತ ಹೇಳ್ಬಿಟ್ಟು ನಾನು ಒಂದ್ ಡ್ರಾಪ್ ಹಾಕಿದ್ದೆ ಅವಳಿಗೆ, ಏನ್ ಮಾಡ್ತಾಳೆ ಅಂತ ಅಂದ್ಬಿಟ್ಟು ಒಂದ್ ಎರಡು ಡ್ರಾಪ್ಸ್ ಹಾಕಿದ್ದೆ. ಸೊ ಅವಾಗ ಅವಳು ಚೆನ್ನಾಗ್ ಅಂದ್ರೆ ಚೆನ್ನಾಗ್ ನಿದ್ದೆ ಮಾಡಿದ್ಲು. ಅವಾಗ ನನ್ಗೆ ಗೊತ್ತಾಯ್ತು ಹೊಟ್ಟೆ ನೋವು ಬಂದಾಗ ಈ ತರ ಮಕ್ಳು ಮಾಡ್ತವೆ. ಅವರು ಹೇಳಿದ್ರು ನೈಟ್ ಹೊತ್ತು ನಿದ್ದೆ ಮಾಡಿಲ್ಲ ಮಕ್ಳು, ಹೊಟ್ಟೆ ನೋವು ಬಂದಾಗ ಅಳ್ತಾ ಇದ್ದಾಗ ಇದನ್ನ ಡ್ರಾಪ್ಸ್ ಹಾಕಿ ಅಂತ ಅಂದ್ಬಿಟ್ಟು ಕೊಟ್ಟಿದ್ರು, doctor ಬರ್ಕೊಟ್ಟಿದ್ರು. ಸೊ ಆಯ್ತು ಅಂತ ಅಂದ್ಬಿಟ್ಟು ನಾನು ಅವಾಗ ನನ್ಗೆ ಯೋಚನೆ ಬಂದಿರ್ಲಿಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಹಂಗೆ ಎತ್ತಿಕ್ಬಿಟ್ಟಿದೆ, ಅಳ್ತಾನೆ ಇದ್ಲಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಆಮೇಲೆ ಇವಳು ನೋಡಿ ನೋಡಿ ಸಾಕಾಯ್ತಲ್ಲ ನಮ್ಗುವೆ. ಅವಾಗ ನಾನ್ ಜ್ಞಾಪನಿಸ್ಕೊಂಡೆ, ಅವಾಗ ಅದನ್ನ ಎತ್ಕೊಂಡು ಹಾಕೋಣ ಅಂತ ಅಂದ್ಬಿಟ್ಟು ಎತ್ಕೊಂಡೆ. ಅವಾಗ ಹಾಕ್ತೆ, ಒಂದಿನ ಹಾಕ್ತೆ, ಅವು ಚೆನ್ನಾಗೇ ವರ್ಕ್ ಆಯ್ತು, ಪರವಾಗಿಲ್ಲ ಚೆನ್ನಾಗಿ ನಿದ್ದೆ ಮಾಡ್ತಾಳೆ ಅಂತ ಅಂದ್ಬಿಟ್ಟು ನಾನು ಅದನ್ನ ಇವಾಗ ಯೂಸ್ ಮಾಡ್ತೀನಿ. ಅಂದ್ರೆ ನಾನು ಜಾಸ್ತಿ ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ, ಅಭ್ಯಾಸ ಆಗ್ಬಿಟ್ಟಿದೆ ನನ್ನ ಮಗಳಿಗೆ, ಅವಳು ನಿದ್ದೆ ಮಾಡ್ತಾಳೆ. ಅಂದ್ರೆ 2 ದಿನದಲ್ಲಿ ಒಂದ್ ಸತಿ ಹಾಕ್ತೀನಿ, ಇಲ್ಲಾಂದ್ರೆ 3 ದಿನಕ್ಕೆ ಒಂದ್ಸಲಿ ಹಾಕ್ತೀನಿ ಅಷ್ಟೇನೆ. ನೀವು ಯೂಸ್ ಮಾಡ್ಬೋದು, ಚೆನ್ನಾಗಿದೆ. ಇದು ಹೆಸರು ಬಂದ್ಬಿಟ್ಟು ಕೋಲಿಕ್ ಪೇನ್ ಅಂತ ಹೇಳ್ಬಿಟ್ಟು ಮೆಡಿಕಲ್ ಸ್ಟೋರಲ್ಲಿ ಕೇಳಿದ್ರೆ ಕೊಡ್ತಾರೆ. ಡ್ರಾಪ್ಸ್ ತಗೊಳ್ಳಿ ನೀವು, ಟಾನಿಕ್ ಸಿರಪ್ ಬರುತ್ತೆ, ಸಿರಪ್ ಬಾಟ್ಲು ತಗೋಬೇಡಿ ಮಕ್ಳಿಗೆ ಅಂತ ಹೇಳ್ಬಿಟ್ಟು ಕೋಲಿಕ್ ಪೇನ್ ಡ್ರಾಪ್ಸ್ ಅಂತ ಬರುತ್ತೆ, ಡ್ರಾಪ್ಸ್ ತಗೊಳ್ಳಿ. ಅದ್ರದ್ದು ತೋರಿಸ್ತೀನಿ ರೀ, ನೋಡಿ, ಕೋಲಿಕ್ ಪೇನ್ ಡ್ರಾಪ್ಸ್ ಅಂತ ಬರುತ್ತೆ. ಸೊ ಇದನ್ನ ನೀವು ತಗೊಳ್ಳಿ ಮೆಡಿಕಲ್ ಸ್ಟೋರಲ್ಲಿ. ಸೊ ನಾನು ಅದನ್ನ ಅವಳಿಗೆ 2 ಡ್ರಾಪ್ಸ್ 2 ಹನಿ ಹಾಕ್ತೀನಿ ಅಷ್ಟೇನೆ. ಸೊ ಹಾಕಿದ ತಕ್ಷಣ ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಲು. ಅವತ್ತು ನನಗೆ ತುಂಬಾ ಶಾಕ್ ಆಗೋಯ್ತು, ಏನಪ್ಪ ಇಷ್ಟೊಂದು ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಲು ಅಂತ ಹೇಳ್ಬಿಟ್ಟು. ಅವತ್ತು ನೈಟ್ ಮಲ್ಕೊಂಡಿದ್ದಕ್ಕೆ ನಾನೇ ಮಧ್ಯರಾತ್ರಿ ಅವಳಿಗೆ ಎದ್ದೇಳಿಸಿ ಫೀಡ್ ಮಾಡಿಸಿದ್ದೀನಿ. ಸೊ ಅವತ್ತು ನನಗೂ ಕೂಡ ಜಾಸ್ತಿ ನಿದ್ದೆ ಬಂದ್ಬಿಟ್ಟಿತ್ತು, ನಾನು ನಿದ್ದೆಗೆಟ್ಟಿ ಕೆಟ್ಟಿ ಸಾಕಾಗ್ಬಿಟ್ಟಿದ್ನಲ್ಲ, ಒಂದೇ ಟೈಮ್ ನಾನು ನಿದ್ದೆ ಅವಳಿಗೆ ಎದ್ದು ಫೀಡ್ ಮಾಡಿಸಿದ್ದು. ಸೊ ನನಗೂ ನಿದ್ದೆ ಬಂದ್ಬಿಟ್ಟು ನಾನು ಮರ್ತೋಗ್ಬಿಟ್ಟು ಮಲ್ಕೊಬಿಟ್ಟಿದ್ದೆ. ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ನೀವು ಕೂಡ ಯೂಸ್ ಮಾಡಿ, ನಿಮ್ಗಂತೂ ತುಂಬಾನೇ ಯೂಸ್ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಇದು ಎರಡನೇ ಟಿಪ್ ಆಯ್ತು. ಮತ್ತೆ ಇನ್ನೊಂದು ಏನಪ್ಪಾ ಅಂತ ಅಂದ್ರೆ, ಇವಾಗ ನೀವು ಮಕ್ಳಿಗೆ ಟೈಮ್ ಟೇಬಲ್ನ ಅನ್ನೋದನ್ನ ಚೇಂಜ್ ಮಾಡ್ಬೇಕಾಗುತ್ತೆ. ಯಾಕಪ್ಪ ಅಂತಂದ್ರೆ ಮಕ್ಳು ಹುಟ್ಟಿದಾಗ ಬೆಳಗ್ಗೆನೆ ಸ್ನಾನ ಮಾಡಿಸ್ಬೇಕು ಅಂತ ಇರುತ್ತೆ. ಸೊ ಆಯ್ತು, ಒಂದ್ 2 ತಿಂಗಳವರೆಗೂ ಬೆಳಗ್ಗೆನೆ ಸ್ನಾನ ಮಾಡಿಸಿ. ಸೊ ಆಮೇಲೆ ಆಮೇಲೆ ನೀವು ಸ್ನಾನನ ಸಾಯಂಕಾಲ ಟೈಮ್ ಸ್ನಾನ ಮಾಡಿಸಿ ಮಕ್ಳಿಗೆ. ಅಂದ್ರೆ ಚೇಂಜ್ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಇವಾಗ ಬೆಳಗ್ಗೆ ಸ್ನಾನ ಮಾಡಿಸಿದಾಗ ಬೆಳಗ್ಗೆ ಮಲ್ಕೋತವೆ, ನೈಟ್ ಮಲ್ಕೊಳ್ಳಲ್ಲ ಅಂತ ಅಲ್ವಾ. ಬೆಳಗ್ಗೆ ಹೊತ್ತು ಹೆಂಗಿದ್ರು ನೀವು ಎದ್ದಿರ್ತೀರಲ್ವಾ, ಸ್ವಲ್ಪ ಅಡ್ಜಸ್ಟ್ ಆಗುತ್ತೆ ಅಭ್ಯಾಸ ಆಗೋವರ್ಗುನು. ಆಮೇಲೆ ಆಮೇಲೆ ಅವೇ ಮಲ್ಕೋತವೆ. ಆಮೇಲೆ ನೀವು ಸಂಜೆ ಸ್ನಾನ ಮಾಡ್ಸೋದನ್ನ ಮಡಿಕೊಂಡ್ರೆ ಹೆಂಗಿದ್ರು ಫ್ರೆಶ್ ಆಗಿ ಸ್ನಾನ ಮಾಡ್ಸಿರ್ತೀರಾ, ಮಸಾಜ್ ಮಾಡಿರ್ತೀರಾ, ಮೈಗೆಲ್ಲ ಆಯಿಲ್ ಮಸಾಜ್ ಮಾಡಿರ್ತೀರಾ. ಸ್ನಾನ ಮಾಡಿಸಿದಾಗ ಬಿಸಿ ಬಿಸಿ ನೀರ್ ಹಾಕ್ದಾಗ ಮಕ್ಳಿಗೆ ನಿದ್ದೆ ಅನ್ನೋದು ತುಂಬಾನೇ ಚೆನ್ನಾಗ್ ಬಂದ್ಬಿಡುತ್ತೆ. ನೀವ್ ಯಾವಾಗ ಬಿಸಿ ಬಿಸಿ ತಲೆಗೆ ನೀರ್ ಹಾಕ್ತೀರೋ ಅವಾಗ ಈ ಚಳಿಗೂನು ಬಿಸಿ ನೀರ್ಗೂನು ಆಯಿಲ್ ಮಸಾಜ್ಗುನು ನಿದ್ದೆ ಅಂತೂ ಸಖತ್ತಾಗಿ ಮಾಡ್ತವೆ. ಸೊ ನೀವು 4 ಗಂಟೆ ಮೇಲೆ ಸ್ನಾನ ಮಾಡಿಸಿ ನೋಡಿ ಒಂದಿನ. ಸ್ನಾನ ಮಾಡಿಸ್ಬಿಟ್ಟು ಚೆನ್ನಾಗಿ ತಲೆ ಗೀಲೆ ಎಲ್ಲ ಒರೆಸಿ ಪೌಡ್ರ್ ಗೀಡ್ರು ಎಲ್ಲ ಹಾಕಿ, ಏನಪ್ಪಾ ಅಂದ್ರೆ ನತ್ತಿಗೆ ಪೌಡ್ರ್ ಅನ್ನೋದನ್ನ ಚೆನ್ನಾಗಿ ಹಾಕಿ. ಸೊ ಇನ್ನ ಎಳೆ ನತ್ತಿ ಅಲ್ವಾ, ಮುಚ್ಚಿರೋದಿಲ್ಲ, ಗಾಳಿ ಬೇರೆ ಆಡ್ತಾ ಇರುತ್ತೆ. ಸೊ ನೆತ್ತಿಗೆ ಪೌಡ್ರ್ ಅನ್ನೋದನ್ನ ಚೆನ್ನಾಗಿ ಹಾಕಿ, ಮತ್ತೆ ಕ್ರೀಮ್ ಎಲ್ಲ ಹಾಕ್ಬಿಟ್ಟು ಪೌಡ್ರ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗೆ ಬೆಚ್ಚಗೆ ಬಟ್ಟೆಲಿ ಒರೆಸ್ಬಿಟ್ಟು ಬೆಚ್ಚಗಿರೋ ಬಟ್ಟೆನ ಹಾಕ್ಬಿಟ್ಟು ಕೈಗೆ ಗ್ಲೌಸು ಕಾಲಿಗೆ ಸಾಕ್ಸ್ ಎಲ್ಲ ಹಾಕ್ಬಿಟ್ಟು ಬೆಚ್ಚಗೆ ಒರೆಸ್ಬಿಟ್ಟು ತೂಗ್ಬಿಟ್ಟು ಮಲಗಿಸಿ. ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತವೆ ಅಂತ ನೀವೇ ನೋಡಿ. ಆವಾಗ ನೀವೇ ಹೇಳ್ತೀರಾ, ಹೌದು ನೀವು ಹೇಳಿದ್ ಕರೆಕ್ಟ್, ನಿದ್ದೆ ಅನ್ನೋದು ತುಂಬಾ ಚೆನ್ನಾಗಿ ಮಾಡ್ತವೆ, ನಿದ್ದೆನೂ ಚೆನ್ನಾಗಿ ಕೊಡ್ತವೆ, ಮತ್ತೆ ಮೈ ಕೂಡ ಕಟ್ಟುತ್ತೆ, ದಪ್ಪ ಆಗ್ತವೆ ಮಕ್ಳುಗಳು, ಚೆನ್ನಾಗಿ ನಿದ್ದೆ ಮಾಡೋಷ್ಟು ಮೈ ಕಟ್ತವೆ. ಮತ್ತೆ ಅದೊಂದಾಯ್ತು. ಮತ್ತೆ ಇನ್ನೊಂದು ಏನಂತಂದ್ರೆ ಇವಾಗ ಮಕ್ಳುಗಳು ಮಲ್ಕೋತಾವೆ ನೋಡಿ, ಆ ರೂಮಲ್ಲಿ ಒಂದು ಡಾರ್ಕ್ ಲೈಟ್ ಮತ್ತೆ ಒಂದು ಇದು ಝೀರೋ ಕ್ಯಾಂಡಲ್ ಬಲ್ಬ್ ಅಂತ ಬರುತ್ತೆ, ಅದೊಂದು ಮಡಿಕೊಳ್ಳಿ. ಮಕ್ಳು ಮಲ್ಕೊಂಡಾಗ ನೀವು ಡಾರ್ಕ್ ಲೈಟ್ ಹಾಕಿದಾಗ ಅವ್ನು ಮಲ್ಕೊಳ್ಳಲ್ಲ, ಕಣ್ಣಿಗೆ ಒಂಥರ ಬಿದ್ದಂಗೆ ಆಗುತ್ತೆ, ಹೊಡ್ದಂಗೆ ಆಗುತ್ತೆ. ಸೊ ಅವು ನಿದ್ದೆ ಮಾಡೋದಿಲ್ಲ. ಮತ್ತೆ ನೈಟ್ ಎಲ್ಲ ಅವಕ್ಕೆ ಒಂದು ಲೈಟ್ ಅಂತ ಅನ್ನೋದು ಹಾಕೇ ಇರಬೇಕು. ಸೊ ಝೀರೋ ಕ್ಯಾಂಡಲ್ ಬಲ್ಬ್ ಬರುತ್ತೆ, ಅದನ್ನ ಆನ್ ಮಾಡಿ ಬಿಟ್ಬಿಡಿ. ಅವಕ್ಕೂ ಕೂಡ ಒಂಥರ ಬೆಳಕು ಇರುತ್ತೆ, ಮತ್ತೆ ಚೆನ್ನಾಗೂ ಕಾಣಿಸುತ್ತೆ, ಒಂಥರ ಕಲರ್ ಆಗಿ ಯಾವ್ದು ಅದನ್ನೇ ನೋಡ್ತಾ ಇರ್ತವೆ, ಅಟ್ರಾಕ್ಟಿವ್ ಇರ್ತವೆ, ನೋಡ್ಕೊಂಡು ಹಂಗೆ ಮಲ್ಕೋತವೆ. ಮತ್ತೆ ಮಲಗಿಸುವಾಗ ಮಕ್ಳನ್ನ ಮಲಗಿಸುವಾಗ ತಾಯಂದಿರು ಫೋನ್ ನೋಡ್ತಾ ಇರ್ತಾರೆ. ಸೊ ಫೋನ್ ನೋಡುವಾಗ ನಾವು ಎಷ್ಟು ಆಕ್ಟಿವ್ ಇರ್ತೀವೋ ಸೊ ಮಕ್ಳು ಕೂಡ ಅದೇ ರೀತಿ ಆಕ್ಟಿವ್ ಆಗ್ಬಿಡ್ತವೆ. ಅವಾಗ ನಿದ್ದೆ ಮಾಡೋದಿಲ್ಲ, ಮಕ್ಳಿಗೆ ನಿದ್ದೆ ಅನ್ನೋದು ಹೋಗ್ಬಿಡುತ್ತೆ. ಸೊ ಮಲಗಿಸುವಾಗ ತಾಯಂದಿರು ಫೋನ್ ಅನ್ನೋದನ್ನ ನೋಡಬೇಡಿ. ಎಸ್ ಗೈಸ್, ನನ್ನ ಮಗಳು ಕೂಡ ನಾನು ಇದೇ ಥರ ಟಿಪ್ಸ್ನ ಫಾಲೋ ಮಾಡೋದು. ನನ್ನ ಮಗಳು ನೈಟೆಲ್ಲ ನಿದ್ದೆ ಚೆನ್ನಾಗೇ ಮಾಡ್ತಾಳೆ, ಹಾಗೆ ಡೇ ಕೂಡ ನಿದ್ದೆ ಚೆನ್ನಾಗಿ ಮಾಡ್ತಾಳೆ. ಸೊ ಮಧ್ಯೆ ಮಧ್ಯೆ ಅದೇ ನಾನು ಹೇಳಿದ್ನಲ್ಲ ನಿಮಗೆ ಟಿಪ್ಸ್ನ ಫಾಲೋ ಮಾಡಿ. ನೈಟು ಕೂಡ 2 ಅವರ್ಗೆ ಒಂದ್ಸಲ ಎದ್ದೊಳಿಸಿ, ನೈಟು ಜಾಸ್ತಿ ನಿದ್ದೆ ಬಂದಾಗ ಎದ್ದೊಳಿಸಿ. ನಿಮ್ಮ ಕೈಲೂ ಆಗಿಲ್ಲ ಅಂತಂದರೆ ಮಲ್ಕೊಳ್ಳಿ, ಪರವಾಗಿಲ್ಲ. ಡೇ ಟೈಮು ಎದ್ದೊಳಿಸಿ 2 ಅವರ್ಸ್ಗೆ ಒಂದ್ಸಲ ಫೀಡಿಂಗ್ ಮಾಡಿಸಿ. ಸೊ ನನ್ನ ಮಗಳು ಕೂಡ ನಾನು ಇದೇ ಟಿಪ್ಸ್ ಎಲ್ಲ ಫಾಲೋ ಮಾಡೋದು. ಈ ಟಿಪ್ಸ್ಗಳನ್ನ ನಿಮ್ಮ ಮಗಳಿಗೂ ಕೂಡ ಫಾಲೋ ಮಾಡಿ, 100% ವರ್ಕ್ ಹಾಗೆ ಆಗುತ್ತೆ. ಎಸ್ ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಯೂಸ್ಫುಲ್ ಆಯಿತು ಅಂದರೆ ಮಾತ್ರ subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರು ಹೊಸದಾಗಿ ನನ್ನ ಚಾನಲನ್ನು ನೋಡ್ತಿದ್ರೆ subscribe ಮಾಡಿಕೊಂಡು ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. Keep watching and keep smiling. Thank you.